ಇದೀಗ ಶ್ರೀ ಶಂಕರ್ ಗುಡಸ್ ಬೆಳಗಾವಿ ಇವರಿಗೆ ಬಸವ ಭೂಷಣ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು ಗಡಿ ನಾಡಿನಲ್ಲಿ ಬಸವ ತತ್ವವನ್ನು ಗಟ್ಟಿಗೊಳಿಸುತ್ತಿರುವ ಶರಣ ಶಂಕರಣ್ಣ ಗುಡಸ್ ಅವರು ಮೂಲತಃ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಬಸಾಪುರ ಗ್ರಾಮದವರು ಜಿಲ್ಲೆಯಾದ್ಯಂತ ಬಸವ ತತ್ವವನ್ನು ಪ್ರವಚನ ಮುಖಾಂತರ ಪ್ರಸಾರ ಪ್ರಚಾರವನ್ನು ಮಾಡುತ್ತಾ ಯುವ ಪೀಳಿಗೆಯಲ್ಲಿ ಧರ್ಮದ ಅಭಿಮಾನವನ್ನು ಮೂಡಿಸುವಲ್ಲಿ ಶಂಕರ ಗುಡಸ್ ಅವರ ಪಾತ್ರ ಶ್ಲಾಘನೀಯವಾದದ್ದು ಬಸವಾದಿ ಶರಣರ ಕಾರ್ಯಕ್ರಮ ಎಲ್ಲೇ ನಡೆಯಲಿ ಅಲ್ಲಿ ಹಾಜರಾಗಿ ತಮ್ಮ ತನು ಮನ ಧನದಿಂದ ಸಹಾಯ ಸಹಾಯ ಹಸ್ತವನ್ನು ಚಾಚುವರು ಶರಣ ಮಾರ್ಗದಲ್ಲೇ ನಡೆಯಬೇಕೆಂದು ಬೆಳಗಾವಿಯ ಏಕೈಕ ಸಂಘಟನೆಯಾದ ಲಿಂಗಾಯತ ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷರಾದ ಶಂಕರಣ್ಣ ಅವರು ಹತ್ತಾರು ವರ್ಷಗಳ ಕಾಲ ಸಂಘಟನೆಯನ್ನು ಕಟ್ಟಿಬಳಿಸಿದ್ದಾರೆ ಇವರ ಕುಟುಂಬದವರು ಬಸವ ಧರ್ಮ ಪೀಠದ ಬಸವ ಮಂಟಪ ನಿರ್ಮಿಸಲು ತಮ್ಮ ಸ್ವಂತ ಭೂಮಿಯನ್ನು ನೀಡಿದ್ದಾರೆ ಕೂಡಲ ಸಂಗಮದಲ್ಲಿ ನಡೆಯುವ ವಾರ್ಷಿಕ ಶರಣ ಮೇಳಕ್ಕೆ ಪ್ರತಿ ವರ್ಷ ಲಕ್ಷಾಂತರ ರೋಗಗಳ ಧನ ಸಹಾಯ ನೀಡುವುದರ ಜೊತೆಗೆ ಲಾರಿಗಟ್ಟಲೆ ತರಕಾರಿಗಳನ್ನು ಕಳುಹಿಸುತ್ತಾರೆ ದೇಶಕ್ಕೆ ದೇಶವೇ ಹುಬ್ಬೇರಿಸುವಂತೆ ಲಿಂಗಾಯತ ಧರ್ಮದ ಸಮಾವೇಶವನ್ನು ಮಾಡಿ ಯಶಸ್ವಿಗೊಳಿಸಿದ ಶ್ರೇಯಸ್ಸು ಶಂಕರಣ್ಣ ಗುಡಸ್ ಅವರಿಗೆ ಸಲ್ಲುತ್ತದೆ ಅವರಿಗೆ ನಮ್ಮ ಎಲ್ಲರ ಅಭಿನಂದನೆಗಳು ಓಂ ಶ್ರೀ ಗುರುಬಸವಲಿಂಗಾಯನ ಮಹ ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ ಬಸವಣ್ಣನೇ ಪರಮ ಬಂಧು ಎನಿಗೆ ಬಸುದೀಶ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಬಸವಣ್ಣನಯ್ಯ ಪ್ರಥಮದಲ್ಲಿ ಅನಿರಾಕಾರ ಪರಮಾತ್ಮನನ್ನ ರೋಮಂದಿರ ಸ್ಪರ್ಶಿ ಅಪ್ಪ ವಿಶ್ವಗುರು ಜಗಜ್ಯೋತಿ ದಲಿತೋದ್ಧಾರಕ ಸ್ತ್ರೀ ಕುಲೋದ್ಧಾರಕ ಲಿಂಗಾಯತ ಧರ್ಮ ಸಂಸ್ಥಾಪಕ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣವರನ್ನೆನ್ನರು ಮಂದಿರ ಸ್ಪರ್ಶಿ ಇವತ್ತಿನ ಬಸವ ಸಮಿತಿಯ ಸಂಸ್ಥಾಪಕರ ಸನ್ಮಾನ್ಯ ಡಾಕ್ಟರ್ ಬಿ ಡಿ ಜತ್ತೆಯವರ ನೂರ ಹನ್ನೆರಡನೇ ಜನ್ಮೋತ್ಸವದ ದಿವ್ಯ ಸಾನಿಧ್ಯ ವಹಿಸಿದಂಥ ಪೂಜ್ಯರಲ್ಲಿ ಶರಣೆಂದು ಈ ಸಮಿತಿಯ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ನನ್ನ ಮಾರ್ಗದರ್ಶಕರಾದಂಥ ಡಾಕ್ಟರ್ ಅರವಿಂದನ ಜತ್ತೆಯವರಲ್ಲಿ ಶರಣೆಂದು ಉಪಾಧ್ಯಕ್ಷರಲ್ಲಿ ವೇದಿಕೆ ಮೇಲೆ ಆಶೀನರಾದಂಥ ಎಲ್ಲ ಶಿವ ಸ್ವರೂಪ ವಜ್ರಗಳಾಗಿದ್ದಂಥ ಅವರೆಲ್ಲರೂ ಶಿವರು ನಾ ಅವರ ಭಕ್ತ ಅಂಥೇಳಿ ಅವ್ರಿಗೆಲ್ಲರಿಗೂ ಶರಣೆಂದು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ನೂರ ಇಪ್ಪತ್ತು ವರ್ಷದ ಹಿಂದ್ಗಡೆ ಅತ್ನಿ ಮೋಟಗಿ ಮಠಕ್ಕೆ ಒಬ್ಬ ತಾಯಿ ತಂದೆ ಒಂದು ಮಗನ ಕರ್ಕೊಂಡು ಹೋಗಿರ್ತಾರೆ ಆತನಿ ಗಚ್ಚಿನ ಮಠದಲ್ಲಿ ಆ ಗಚ್ಚಿನ ಮಠದಲ್ಲಿ ಆ ತಾಯಿ ಪೂಜ್ಯರು ಒಳಗಡೆ ಇರ್ತಾರ ತಾಯಿ ತಂದೆ ಅಲ್ಲಿ ಕೂತಿರ್ತಾರ ಕೂತಾಗ ಸಣ್ಣ ಮಗು ಹೋಗಿ ಪೂಜ್ಯರ ವೇದಿಕೆ ಮೇಲೆ ಕುಂಡಿರ್ತದೆ ಪೂಜ್ಯರು ಕುರ್ ಕುಂಡಿರುವಂಥ ಸ್ಥಳದಲ್ಲಿ ಅವಾಗ ತಾಯಿ ತಂದೆ ಮಗನ ಎತ್ಕೊ ಹೋಗಿ ಬರ್ತಾರೆ ಅಷ್ಟೊಟ್ಟಿಗೆ ಪೂಜ್ಯರು ಬರ್ತಾರೆ ಎತ್ಕೊಳ್ಬೇಡ್ರಮ್ಮ ಅದು ಭಾಳ ಮುಂದೆ ಹೋಗಿ ಈ ಭಾರತಕ್ಕೆ ಒಬ್ಬ ದೊಡ್ಡ ದೊಡ್ಡ ಆಸ್ಥಾನದಲ್ಲಿ ಕುಂಡಿರುವಂಥ ವ್ಯಕ್ತಿತ್ವವನ್ನು ಲೈ ತಂದಿರು ಅದು ಯಾರು ಅಲ್ಲ ನಮ್ಮ ಉಪರಾಷ್ಟ್ರಪತಿ ಅರವಿಂದ್ ಜತ್ತಿ ಅಂತ ಬಿಡಿ ಜತ್ತಿ ಅಂತ ಹೇಳಕ್ಲಿ ನನಗೆ ಭಾಳಷ್ಟು ಖುಷಿ ಆಗ್ತದೆ ಅಂದರೆ ಈ ಜತ್ತಿಯವರು ಮಾಡಿದಂಥ ಕೆಲಸನ ಭಾಳಷ್ಟು ನಾವು ನೋಡಿದ್ದೇವೆ ಈಗಾಗಲೇ ಹೇಳ್ರು ಹಳ್ಳಿಯಿಂದ ಬಂದು ಮುಖ್ಯಮಂತ್ರಿಯಾಗಿ ಅಂಥವ್ರ ಒಂದು ನೂರ ಹನ್ನೆರಡನೆಯ ಈ ಜನ್ಮೋತ್ಸವದಲ್ಲಿ ನಾ ಭಾಗಿಯಾಗಿದ್ದೇನೆಂದ್ರೆ ಈ ಜಗತ್ತಿನಲ್ಲಿ ನನ್ನಂಥ ಪುಣ್ಯವಂತ ಯಾರೂ ಇಲ್ಲ ಅಂತ ಹೆಮ್ಮೆಯಿಂದ ಇಲ್ಲಿ ಹೇಳಕ್ಕೆ ಇಚ್ಛಾಪಡ್ತಾಯಿದ್ದೀನಿ ಯಾಕಂದರೆ ಇವರೆಲ್ಲರೂ ಬಹಳಷ್ಟು ಕೆಲಸ ಮಾಡಿದ್ದಾರೆ ನಾ ಏನು ಬಹಳ ಏನು ಮಾಡಿಲ್ಲ ನಾ ಸ್ವಲ್ಪ ಮಾಡಿದ್ದೇನೆ ಬಹಳ ಏನಿಲ್ಲ ನಾ ಸ್ವಲ್ಪ ಕೆಲಸ ಮಾಡಿದೇನೆ ಇವೆಲ್ಲ ವೇದಿಕೆ ಮೇಲೆ ಎಲ್ಲ ಹೂವುಗಳು ಈ ಹೂವಿನ ಬಳಿ ಇವತ್ತಿನ ಸ್ವರ್ಗಕ್ಕೆ ಹೋದ ಗೊತ್ತನ್ನುವಂಥ ಅಭಿಮಾನ ನನ್ನಲ್ಲಿ ಬರ್ತಾ ಇದೆ ಅಭಿಮಾನ ನನ್ನಲ್ಲಿ ಬರ್ತಾ ಇದೆ ಯಾಕಂದ್ರೆ ಇವ್ರು ಮಾಡಿದಂತ ಸಾಧನೆ ಆ ತೊಂಬತ್ ನಾಲ್ಕು ವರ್ಷದ ಅಮ್ಮ ಆ ಅಮ್ಮನ ಮಾತು ಕೇಳ್ರೆ ನನಗೊಂದು ಹೋರ್ಪ ಒಂದು ಜೋಶ್ ಇವತ್ತು ನಾವೆಲ್ಲ ಅಂತೇವ ನಮಗಿಲ್ರಿ ವಯಸ್ಸಾತು ನಮಗೇನು ಮಾಡೋಕ್ಕಾಗಂಗಿಲ್ಲ ಮಾಡೋಕ್ಕಾಗಿಲ್ಲ ನಾಲ್ಕು ವರ್ಷದಲ್ಲಿ ಇನ್ನು ನಲ್ವತ್ಮೂರು ಪುಸ್ತಕ ಮೂರನೇ ಪುಸ್ತಕ ಪ್ರಾರಂಭ ಆಯ್ತಂದ್ರೆ ಅವರಲ್ಲಿ ಎಂಥ ಇದಿರ್ಬೇಕು ನೋಡ್ರಿ ಅರವಿಂದ್ ಅನ್ನೋರು ನಮಗೆ ಪುರಸ್ಕಾರ ಕೊಡೋದು ಜೊತೆಗೇನೆ ಇಂಥವರೆಲ್ಲ ದರ್ಶನ ಮಾಡಿಸಿರಲ್ಲ ಇದೇ ಒಂದು ನನ್ನ ಭಾಗ್ಯ ಅಂತ ನಾನು ಇವತ್ತಿಲ್ಲಿ ಹೇಳಕ್ಕೆ ಇಚ್ಛ ಇದ್ದೇನೆ ನನಗಂಕಿ ಭಾಳ ಖುಷಿ ಆಗ್ತಾ ಯಾಕೆಂದ್ರೆ ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಭಾರತ ದೇಶಕ್ಕೆ ಒಂದು ಸಂವಿಧಾನ ಕೊಡ್ತಾರ ಆ ಸಂವಿಧಾನ ಆಶಯವಾಗಿ ಅವರು ಮಾತಾಡ್ರು ನಮ್ಮ ಜತೆ ಇವರು ಹೊರಟ್ಟೆ ಅವರು ಮಾತಾಡ್ರು ಖರೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕಾದ್ರೆ ವಿಶ್ವಕ್ಕನೇ ವಿಶ್ವಕ್ಕನ್ನೇ ಯಾರಾದರೂ ಸಂವಿಧಾನ ಅದು ವಚನ ಸಂವಿಧಾನ ಅಂತ ಹೆಮ್ಮೆಯಿಂದ ಕೂಡ ನಾವು ಇವತ್ತಿನ ದಿವಸ ಇಲ್ಲಿ ಹೇಳಬೇಕಾಗ್ತದ ಅಮೇರಿಕಾದಿಂದ ಅಮೇರಿಕಾದಿಂದ ಹಿಡ್ದು ಕರ್ನಾಟಕ ಮಹಾರಾಷ್ಟ್ರದಿಂದ ಹಿಡ್ಕೊಂಬಂದು ಅರವಿಂದ್ ಜೇತಿಯನ್ನವರು ಎಲ್ಲರನ್ನೂ ಒಂದು ವೇದಿಕೆಗೆ ತಂದಿದ್ದಾರಲ್ಲ ಇದು ಅವರು ಮಾಡೋದು ಅಂತ ಭಾಳ ದೊಡ್ಡ ಕೆಲಸ ಅಂತ ಕೂಡ ನಾ ಇಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ ನನಗೆ ಸಿಕ್ಕಂಥ ಪುರಸ್ಕಾರ ನಮ್ಮ ಮನೆತನಕ್ಕೆ ಸಿಕ್ಕಂಥ ಪುರಸ್ಕಾರ ಇದು ಎರಡು ಸಂಸ್ಥೆಗಳಲ್ಲಿ ಈ ಈ ಪುರಸ್ಕಾರಕ್ಕೆ ಬಹಳಷ್ಟು ಮುತರ್ಜು ವಹಿಸ್ತಾವಂತ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ ಮೊದಲನೇದು ರಾಷ್ಟ್ರೀಯ ಬಸವದಳ ರಾಷ್ಟ್ರೀಯ ಬಸೋದವದಲ್ಲಿ ನಮ್ಮ ಮನೆಯವರೆಲ್ಲರೂ ಭಾಗಿಗಳಾಗಿದ್ದಾರೆ ಎರಡನೇ ಸಂಘಟನೆ ಅದು ಲಿಂಗಾಯ ಸಂಘಟನೆ ಬೆಳಗಾವಿ ಅಂತ ಇವೆರಡ ಸಂಘಟನೆಯಿಂದ ನಮ್ಮ ಮಣತನ ಬೆಳಕಿಗೆ ಬತ್ತು ಗುರ್ತಿಗೆ ಬತ್ತು ಅಂತ ಹೇಳಲಿಕ್ಕೆ ಕೂಡ ಇಲ್ಲಿ ನಾನು ಇಚ್ಛಾಪಡ್ತಾ ಇದ್ದೇನೆ ಈಗಾಗಲೇ ನಾವೆಲ್ಲರೂ ವಚನಗಳನ್ನು ಓದಿದ್ದೇವೆ ನಾನು ಕುಮಾರನ್ನ ಮಾತಾಡ್ತಾ ಇದ್ದು ಇನ್ನು ಮುಂದೆ ವಚನಗಳ ವಿಶ್ಲೇಷಣೆ ಆಗಬೇಕು ಅದು ಅರವಿಂದ್ ಜತ್ತಿ ಅವ್ರು ಮಾಡ್ತಾಯಿದ್ರು ಆನ್ಲೈನ್ ಅರವಿಂದ ಮನೆ ಅಂತ ಏನು ಮಾಡ್ತಾ ಇದ್ದಾರೆ ಅದರೊಳಗಡೆ ಭಾಳ ಅದ್ಭುತವಾಗಿ ಮನೆ ಸಿದ್ಧನಾಥ್ ಲಂಗೋಟಿ ಅವ್ರು ಮಾತಾಡಿದ್ದಕ್ಕೆ ಅದೇ ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಮಾತಾಡ್ತಾ ಇದ್ದಾರೆ ಇನ್ನೊಂದು ಮಾತು ಅವರು ಇಲ್ಲಿ ಜನ ಕಮ್ಮಿ ಇರ್ಬೋದು ಜನ ಕಮ್ಮಿ ಇದ್ದು ಆನ್ಲೈನಲ್ಲಿ ಇದನ್ನು ಭಾಳಷ್ಟು ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ ಅಂಥ ಕಾರ್ಯ ನಮ್ಮ ಡಾಕ್ಟರ್ ಅರವಿಂದ್ ಜತ್ತಿ ಅವರು ಮಾಡ್ತಾ ಇರೋದಾರಲ್ಲ ಅದೊಂದು ಹೆಮ್ಮೆ ಸುಮಾರು ನನಗನಸದ ಇಪ್ಪತ್ತೈದು ವರ್ಷದ ಹಿಂದ್ಗಡೆ ಅವರು ಬೆಳಗಾವ್ಕೊಂಡು ಬಂದಿರು ನಾವು ಲಿಂಗಾಯತ ಸಂಘಟನೆ ಅಂತ ಮಾಡಿದೆವು ಪ್ರತಿ ವಾರ ಅಲ್ಲಿ ಪ್ರಾರ್ಥನೆ ಮಾಡ್ತೇವೆ ನಾವು ಮಕ್ಕಳನ್ನೇ ತಯಾರು ಮಾಡ್ತೇವೆ ನಮ್ಮಲ್ಲಿ ತಯಾರಾದಂಥ ಮಕ್ಕಳು ನಮ್ಮ ಲಿಂಗಾಯತ ಸಂಘಟನೆಯಲ್ಲಿ ತಯಾರಾದಂಥ ಮಕ್ಕಳ ಸುಮಾರು ಕಡೆ ಹೋಗಿ ಪ್ರವಚನ ಮಾಡುವಂಥ ಮಟ್ಟಿಗೆ ಬೆಳೆಸಿದ್ದೇವೆ ಪ್ರತಿ ವಾರ ಭಾನುವಾರ ಎಂಟರಿಂದ ಹತ್ತು ಗಂಟೆವರೆಗೆ ಅಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ ಹಳ್ಕಟ್ಟಿ ಅವರ ಹೆಸರಲ್ಲಿ ಡಾಕ್ಟರ್ ಹಾಗೂ ಹಳ್ಕಟ್ಟಿ ಅವರ ಹೆಸರಲ್ಲಿ ಒಂದು ಬಸವ ಮಂಟಪ ಕಟ್ಟಿ ಅಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಅಲ್ಲಿ ಪ್ರತಿ ವಾರ ಪ್ರಾರ್ಥನೆ ಆಗ್ತದೆ ಆ ಸಂಘಟನೆಗೆ ಅವರು ಬಂದಿರು ಬಂದಾಗ ಅವರು ನಮ್ಮ ಗೆಸ್ಟ್ ಹೌಸಲ್ಲಿ ಕುಳ್ತಿರೋ ಅವ್ರ ಜೊತೆಗೆ ನಾವು ಡಿಸ್ಕಸ್ ಮಾಡಿದ್ನಾಗ ನಾ ಈ ಮಾತನ್ನು ಯಾಕೆ ನೆನಪಿಸ್ಕೋತಾ ಇದ್ದೇನೆಂದ್ರೆ ನಾನು ಎಷ್ಟು ವೈಯಕ್ತಿಕವಾಗಿ ಸಂಘಟಿತವಾಗಿ ಬೆಳೆಯಕನು ನಮ್ಮ ಡಾಕ್ಟರ್ ಅರವಿಂದ್ ಜೇಟ್ಲಿ ಅವರು ಕೂಡ ಕಾರಣ ಅಂತ ಹೇಳ್ತಾರೆ ನಾವತ್ತು ಭಾಳಷ್ಟು ಡಿಸ್ಕಸ್ ಮಾಡಿದಾಗ ನೀವು ಭಾಳ ಘನಚಾರ್ಯಾದ್ರಿ ಅಂತ ಹೇಳಿದರು ಆ ಮಾರ್ಗದಲ್ಲಿ ಅವರು ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೆಲಸನ ಮಾಡ್ತಾ ಇದ್ದೇವೆ ಆನಂತರ ಬಸವಣ್ಣವ್ರ ಬಗ್ಗೆ ನಿಮಗೆಲ್ಲ ಗೊತ್ತೈತಿ ಆಗಲ ಒಂದು ಮಾತು ಹೇಳ್ತಾ ಮಗು ಒಂದು ವಚನನ್ನ ಹೇಳ್ತ ಜಾತಿ ನಿಂದನೆ ನಮ್ಮಲ್ಲಿ ನಾವು ಅಳವಡಿಸ್ಕೊಬಾರ್ದು ಅಂಥೇಳಿ ಭಾಳ ಅದ್ಭುತವಾಗಿ ಒಂದು ಎರಡು ಮೂರು ವಚನಗಳ ಅದಾವ ಈಗೆಲ್ಲ ನಾ ಹೇಳಲಿಕ್ಕೆ ಹೋಗೋಲ್ಲ ಟೈಮ್ ಆಗಿದೆ ಅಂದರೂ ಒಂದು ವಚನನ ಇಲ್ಲಿ ನಾ ನೆನಪಿಸ್ಕೊಳ್ಳೇಬೇಕು ನಾವೆಲ್ಲ ಹೆಂಗೆ ಮಾಡ್ತಾಯಿದ್ದೇವೆ ಅಂದರೆ ಬಸವಣ್ಣವ್ರ ಫಾಲೋವರ್ಸ ಬಸವಣ್ಣವ್ರ ತತ್ವ ಬಸವಣ್ಣವ್ರ ಅಂಶಸ್ಥರಾಗಿ ನಾವೆಲ್ಲ ಏನು ಮಾಡ್ತಾ ಅಂದರೆ ನಾವು ಭಾಳಷ್ಟು ಈಗಾಗಲೇ ಜಾತಿಹತೆ ಮಾಡ್ತಾಯಿದ್ದೆವು ಜಾತಿಹತ್ಯೆ ಮಾಡ್ತಾವೆ ಇದನ್ನು ಮಾಡಬಾರ್ದು ಎಲ್ಲರೂ ಸಮಸಮಾನರಂತ ತಿಳ್ಕೊಂಡು ಹೋಗ್ಬೇಕಾಗಿತ್ತು ಆ ಮಗು ವಚನ ಹೇಳೋದನ್ನು ನೋಡಿ ನಾವೆಲ್ಲರೂ ಖುಷಿಪಟ್ಟು ಖರೆ ಇಲ್ಲೇನಾಗ್ತಾ ಇದೆ ಅಂದ್ರೆ ನಾವೆಲ್ಲರೂ ಕೂಡ ಈಗಾಗಲೇ ಏನಾಗ್ತಾ ಇದೆ ಅಂದ್ರೆ ನಮ್ಮ ಹೊರಟ್ಟಿ ಕೂಡ ಹೇಳ್ರು ನಾವು ನಮ್ಮ ಮಕ್ಕಳನ್ನ ಬಿಟ್ಟು ಇಂಥ ಕಾರ್ಯಕ್ರಮ ಬರೋದ್ರಿಂದ ಈ ರೀತಿ ಎಲ್ಲ ಆಗ್ತಾ ಇದೆ ನಮ್ಮ ಮಕ್ಕಳನ್ನ ನಮ್ಮ ಮನೆಯಲ್ಲಿ ಸುಮಾರು ಐವತ್ನಾಲ್ಕು ಜನ ಇದೇವ ನಾವೆಲ್ಲರೂ ಕೂಡ ಎದ್ದು ಲಿಂಗ ಪೂಜೆ ಮಾಡ್ಕೊಂಡು ಎರಡನೇ ಕೆಲಸ ಮಾಡ್ತೇವೆ ಆ ನಿಟ್ಟಿನಲ್ಲಿ ಎಲ್ಲ ಮಕ್ಕಳಲ್ಲೂ ಕೂಡ ಆ ರೀತಿ ಸಂಸ್ಕಾರ ಬರಬೇಕಾದ್ರೆ ನಾವು ಆ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು ನಾವೀಗೇನ್ ಮಾಡ್ತಾ ಇದ್ರ ಮಕ್ಕಳು ದೊಡ್ಡ ಅದಂದ್ರೆ ಅವ್ರನ್ನ ವ್ಯಾಪಾರಕ್ಕಾಗಿ ಇಬ್ಬರಕ್ಕೆ ಎಲ್ಲ ಕಳಿಸ್ತೇವೆ ನಾವು ಅರವತ್ತಾದ್ರೆ ಇಂಥದ್ದು ಯಾವ್ದು ಒಂದು ಸಂಸ್ಥೆದಾಗ ಬಂದು ಕೂತ್ ಬಿಡ್ತೇವೆ ಕುರ್ಚಿತ ಒಂದು ಆಗಬಾರ್ದಾಗಿದೆ ಅದು ಆಗಬಾರ್ದಾಗಿದೆ ಅದು ಅಂತ ಹೇಳಿ ನಾನು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಇನ್ನೊಂದು ಮಾತು ಹೇಳ್ತಾ ಇದ್ದೇನೆ ನಾನು ನಿಮಗೆ ಇಸ್ಲಾಂ ಧರ್ಮದಲ್ಲಿ ಇಸ್ಲಾಂ ಧರ್ಮದಲ್ಲಿ ಮಗು ಬಿದ್ದುಕೊಳ್ಳಿ ಅಮ್ಮ ಅಂದ್ಕೊಳ್ಳಿ ಆ ಮಗುಗೆ ಹೊಡಿತಾರ ಅಲ್ಲ ಅನ್ನಂತ ಹೇಳ್ತಾರ ಹಂಗೆ ನಾವು ಬಸವ ಅನ್ನೋದನ್ನ ನಮ್ಮ ಮಕ್ಕಳಿಗೆ ಕರೆಸ್ಲಿಲ್ಲ ಅಂದ್ರೆ ನಮ್ಮ ಈ ಸಂಸ್ಕಾರ ಉಳಿಸ್ಕೊಂಡು ಹೋಗೋದು ಕಷ್ಟ ಇದೆ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಿದರೆ ನಾ ಇನ್ನೊಂದು ಅರವಿಂದನ ಜತ್ತಿ ಅವರಲ್ಲಿ ಒಂದು ವಿನಂತಿ ಮಾಡ್ಕೋತೇನೆ ಅವರೇ ಭಾಳ ದೊಡ್ಡವ್ರು ಅವರಲ್ಲಿ ವಿನಂತಿ ನನ್ನ ವಿನಂತಿ ಏನಪ್ಪಾ ಅಂದ್ರ ಈಗ ಹೆಂಗ ಆನ್ಲೈನ್ ಮುಖಾಂತರ ಇದು ಮಾಡ್ತಾ ಇದ್ದಾರಲ್ಲ ವರ್ಷಕ್ಕೊಂದ ನನ್ ನನ್ನ ಆಸೆ ಇದೆ ಮತ್ತೆ ದೊಡ್ಡವ್ರಲ್ಲ ಹೇಳ್ಕೊಬೇಕಲ್ಲ ನಮ್ಮ ಆಸೆ ಅವ್ರಿಗೆ ಹೇಳ್ಕೊಂಡ್ರೆ ಕೊಡೋರು ಅವ್ರ ಇಲ್ಲಕ್ಕೆ ಹೆಂಗೆ ಕೊಡಕ್ಕೆ ಸಾಧ್ಯ ಅದಕ್ಕೆ ನನ್ನ ಆಸೆ ಏನಪ್ಪಾ ಅಂದ್ರೆ ಅವ್ರು ವರ್ಷಕ್ಕೊಂದ್ಸಲ ನಾವು ಬೆಳಗಾವಿಯಲ್ಲಿ ಬೆಂಗಳೂರಲ್ಲಿ ಒಂದು ಶಿಬಿರ ಇದೆಯಪ್ಪ ಬಸವ ಸಮಿತಿಯಿಂದ ನೀವೆಲ್ಲ ಬರಂದ್ರೆ ಬರ್ತಾರ ಅಂಥವ್ರನ್ನ ನಾವು ಇಲ್ಲಿ ಕರ್ಕೊಂಡ್ಬರ್ತೇವ ನಿಮ್ಮ ನೇತೃತ್ವದಾಗ ವ್ಯಕ್ತಿತ್ವ ವಿಕಾಸನ ಆ ಮಕ್ಕಳಿಗೆ ಮೂರು ದಿವಸ ಶಿಬಿರ ಮಾಡೋ ಮುಖಾಂತರ ಮಾಡ್ರಿ ಅಂದ್ರೆ ಭಾಳ ಒಳ್ಳೆ ಕೆಲಸ ಆಕೈತೆ ಅಂತ ಇದಕ್ಕೆ ನಾವೆಲ್ಲರೂ ಅವ್ರ ಜೊತೆಗೆ ಕೈ ಜೋಡಿಸಿ ಅವ್ರ ಜೊತೆಗೆ ಇರ್ತೇವೆ ಅಂಥೇಳಿ ಬಸವಣ್ಣವ್ರದ್ದು ಒಂದು ವಚನ ಕವಿ ಸಾಧಕರೆಲ್ಲ ಕಳವಳಿಸಿ ಕೆಟ್ಟರು ಕವಿ ಸಾಧಕರೆಲ್ಲ ಕಳ್ಸೊಳ್ಸಿ ಕಟ್ಟರು ವಿದ್ಯಾ ಸಾಧಕರೆಲ್ಲ ಬುದ್ಧಿಹೀನರಾದರು ಪವನ ಸಾಧಕರೆಲ್ಲ ಹದ್ದು ಆದರು ಜಲ ಸಾಧಕರೆಲ್ಲ ಕಪ್ಪೆ ಮೀನುಗಳಾದರು ಅನ್ನ ಸಾಧಕರೆಲ್ಲ ರಕ್ಕಸರಾದರು ಬಸವಣ್ಣ ಬಸವಣ್ಣ ಸದ್ಗುಣ ಸಾಧಕನಾಗಿ ಸ್ವಯಂ ಲಿಂಗ ವಾದಕನ ಅಂತ ಲಂಪ್ರಭು ಅವ್ರು ಹೇಳ್ತಾರೆ ಬಸವ ಅಂದ್ರೆ ನಮ್ಗೆಲ್ಲ ವಚನಗಳ ಹೇಗಾಗ್ಬೇಕಂದ್ರೆ ನಮ್ ನಮ್ಮನ್ನು ವಚನ ನಾವು ನಮ್ಗೆ ರಾತ್ರಿ ನಿದ್ದೆ ಹತ್ತಬಾರ್ದು ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಿದಾದ್ರ ಈ ತತ್ವವನ್ನು ಅಳವಡಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲಿ ನಾನು ಕರೆಸಿ ನನಗ ನಿಮ್ಮ ಪುರಸ್ಕಾರ ನನಗೊಂದು ಆಶೀರ್ವಾದ ನನಗೊಂದು ಈ ಬಸವ ಸಮಿತಿಯಿಂದ ನಿಮ್ಮೆಲ್ಲರ ಇದೊಂದು ಆಶೀರ್ವಾದ ನೀ ಇನ್ನೂ ಹೇಳೋ ಕೆಲಸ ಮಾಡಿಲ್ಲ ಇನ್ನೂ ಭಾಳ ಮಾಡೋದಿದೆ ಅಂತ ನೀವು ಎಚ್ಚರಿಕೆ ಗಂಟೆಯನ್ನು ನಾನು ಕೊಟ್ಟಿದ್ದೀರಂತ ನಾನು ಗೊತ್ತಿದ್ದು ಆ ನಿಟ್ಟಿನಲ್ಲಿ ಇತ್ತೋತೇನ ಪೂಜ್ಯರ ಮಾತುಗಳನ್ನು ಕೂಡ ನಾವು ಬಸವ ಸಮಿತಿ ಜೊತೆಗೆ ಅವ್ರದ್ದು ಭಾಳ ಒಡನಾಟ ಅರವಿಂದನ್ನ ಜತ್ತಿ ಅವರು ಅವರು ಎರಡು ಎರಡು ದೇಹ ಎರಡು ದೇಹ ಒಂದು ಜೀವ ಇರ್ತಾವೆ ಅವ್ರು ಯಾವಾಗೂ ಕೂಡೇ ಇರ್ತಾರೆ ಇಬ್ಬರು ಬಹಳಷ್ಟು ಸಲ ನೋಡಿದನ ಅವರು ಮಾರ್ಗದರ್ಶನ ಕೂಡ ನಮಗೆಲ್ಲರಿಗೂ ಇರಲಿ ಇಲ್ಲಿ ನಮ್ಮ ಕುಟುಂಬಕ್ಕೆ ಕರೆಸಿ ನೀವೊಂದು ಗೌರವ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಶರಣಾರ್ಥ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ಶರಣ ಶರಣ